ಸಂತೋಷದಿಂದಿರುವುದಕ್ಕಾಗಿ ಸಂತೋಷಕ್ಕಾಗಿ ಈ ನಾಲ್ಕನ್ನು ಕೊಡಿ ಮೊದಲನೇದಾಗಿ ಸಮಯವನ್ನು ದೇವರಿಗೆ ಕೊಡಿರಿ ಎರಡನೇದಾಗಿ ನಿಮ್ಮ ಸಂತಾನವನ್ನು ಕೊಡಿರಿ ಬಂಜೆ ಎಂಬ ಮುದ್ರೆ ಬಿದ್ದಿತ್ತು ಹನ್ನಳಿಗೆ ಎಷ್ಟೇ ಕಣ್ಣೀರಿಟ್ಟರು ಎಷ್ಟೇ ಬಾಧೆ ಪಟ್ಟರೂ ಅವಳಿಗೆ ಮಕ್ಕಳು ಹುಟ್ಟಲಿಲ್ಲ ಅಂತಹ ಸಮಯದಲ್ಲಿ ಅವಳು ಆಲಯಕ್ಕೆ ಹೋಗ್ತಾಳೆ ಆಲಯಕ್ಕೆ ಹೋಗಿ ಅಳುತ್ತಾ ಕಣ್ಣೀರನ್ನು ಸುರಿಸಿ ಪ್ರಾರ್ಥನೆ ಮಾಡುತ್ತಾಳೆ ಅಯ್ಯಾ ಬಂಜೆಯಾಗಿದ್ದೇನೆ ಬಂಜೆ ಎಂಬ ಈ ಮುದ್ರೆ ನಾನು ಸಹಿಸ್ಲಿಕ್ಕಾಗ್ತಿಲ್ಲ ದೇವರೇ ನನ್ನ ಮನೆಯಲ್ಲಿರುವ ನನ್ನ ಸಹೋದರಿ ನನಗೆ ಬಹಳಷ್ಟು ಕಾಡಿಸ್ತಾ ಇದ್ದಾಳೆ ಸೊಸೈಟಿಯಲ್ಲಿ ಬಹಳ ಅವಮಾನ ಹಾದುಹೋಗ್ತಿದ್ದೇನೆ ದೇವರೇ ನನ್ನಿಂದ ಆಗ್ತಾ ಇಲ್ಲ ಈ ಅವಮಾನ ತಾಳಿಕೊಳ್ಳೋದು ದಯವಿಟ್ಟು ಒಬ್ಬ ಮಗನನ್ನು ಕೊಡು ದೇವರೇ ನನಗೊಬ್ಬ ಮಗನನ್ನು ಕೊಡುವುದಾದರೆ ಪ್ರಥಮ ಫಲವನ್ನು ನಾನು ನಿಮಗೆ ತಿರುಗಿ ಕೊಡ್ತೇನೆ ದೇವರೇ ಎಂದು ಹೀಗೆ ಹನ್ನ ಪ್ರಾರ್ಥಿಸುತ್ತಾಳೆ ಮಾಡಿದ್ರು ಅವಳ ಪ್ರಾರ್ಥನೆಯನ್ನು ಲಾಲಿಸಿದ್ರು ಒಂದು ಮುದ್ದಾದ ಮಗುವನ್ನು ದೇವರು ಅವಳಿಗೆ ಅನುಗ್ರಹಿಸುತ್ತಾರೆ ನಿಮಗೊಂದು ಶುಭವಾರ್ತೆ ಹೇಳಲಿ ಹೇಳಲಿಚ್ಛಯಿಸುತ್ತೇನೆ ಅದೇನೆಂದರೆ ಸಂತಾನವನ್ನು ದೇವರಿಗೆ ಅರ್ಪಿಸಿಕೊಡಿರಿ ಅದೇ ಜರುಗಿತು ಹನ್ನಳ ಜೀವಿತದಲ್ಲಿ ಹನ್ನಳು ಮಾಡಿದಳು ಗೊತ್ತಾ ಮೊದಲು ದೇವರಿಗೆ ಬೇಡಿಕೊಳ್ತಾಳೆ ದೇವರೇ ಕೊಡೂ ಎಂದು ಬೇಡಿಕೊಳ್ಳುತ್ತಾಳೆ ಸಂತಾನ ಅಂತಾಳೆ ಒಬ್ಬ ಮಗನನ್ನು ಅಂತಾಳೆ ಆಯ್ತು ಮಗಳೇ ನಿನಗೊಬ್ಬ ಮಗನನ್ನು ಕೊಟ್ಟಿದ್ದೇನೆ ಅಂದುಕೊ ಆಗ ನೀನೇನ್ ಮಾಡುತ್ತೀ ಆ ನನ್ನ ಮಗನನ್ನು ನಾನು ತಿರುಗಿ ನಿನಗೆ ಕೊಡುತ್ತೇನೆ ಆ ದಿನ ಆ ತಾಯಿ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತಾಳೆ ನನ್ನ ಸಂತಾನವನ್ನು ದೇವರಿಗೆ ಸೇವೆಗೆ ಅರ್ಪಿಸಿ ಕೊಡುತ್ತೇನೆಂದು ಈ ದಿನ ನಿಮ್ಮ ಕುಟುಂಬದಲ್ಲಿಯೂ ದೇವ್ರು ಒಬ್ಬ ಮಗನನ್ನಾಗಲಿ ಇಬ್ಬರು ಮಕ್ಕಳನ್ನಾಗ್ಲಿ ಮೂರು ಮಕ್ಕಳನ್ನಾಗ್ಲಿ ನಾಲ್ಕು ಮಕ್ಕಳನ್ನಾಗ್ಲಿ ಕೊಟ್ಟಿರ್ತಾರೆ ಹೇಳ್ತಿದ್ದೇನೆ ಕ್ರೈಸ್ತಿಯ ಸಮಾಜವೇ ನಮ್ಮಲ್ಲಿ ಎಷ್ಟು ಜನ ದೇವರಿಗೆ ಸಂತಾನ ಅರ್ಪಿಸಿಕೊಟ್ಟವರಾಗಿದ್ದೀರಿ ವಿಮೋಚನೆ ಕಾಂಡ ಹದಿಮೂರನೇ ಅಧ್ಯಾಯ ಮೊದಲ ಎರಡು ವಚನ ನೋಡೋಣ ಇದಲ್ಲದೆ ಯಹೋವನು ಮೋಷೆಗೆ ಇಂತೆಂದನು ಇಸ್ರಾಯೇಲ್ಯರು ಮನುಷ್ಯರೊಳಗಾಗಲಿ ಪಶುಗಳೊಳಗಾಗಲಿ ಪ್ರಥಮ ಗರ್ಭವನ್ನು ಅಂದರೆ ಪ್ರತಿ ಚೊಚ್ಚಲಾಗಿ ಹುಟ್ಟಿದ್ದೆಲ್ಲವನ್ನು ನನಗೆ ಸಮರ್ಪಿಸಿಕೊಡಬೇಕು ಏನಂತಿದೆ ಸಂತಾನವನ್ನು ಸಮರ್ಪಿಸಿರಿ ಅಂತ ಇದೆ ಈ ಬೈಬಲನ್ನು ಅನೇಕ ಲಕ್ಷಾಂತರ ಜನರಿಗೆ ಅರ್ಥಗರ್ಭಿತವಾಗಿ ಬೈಬಲನ್ನು ಬರೆದುಕೊಟ್ಟಿರುವಂತಹ ಒಬ್ಬ ದೈವ ಸೇವಕರು ಅವರ ಹೆಸರೇನೆಂದರೆ ಸಿ ಐ ಸ್ಕೋಫೀಲ್ಡ್ ಮರೆಯಬೇಡಿರಿ ಎಂದೇ ಆಗಲಿ ಸಿ ಐ ಸ್ಕೋಫೀಲ್ಡ್ ಅವರ ಬೈಬಲ್ ಸಿಗುವುದಾದರೆ ತಪ್ಪದೆ ಕೊಂಡುಕೊಳ್ಳಿರಿ ಅದು ಚೆನ್ನಾಗಿರುತ್ತೆ ಈ ಸ್ಕೋಫೀಲ್ಡ್ ಎಂಬ ದೊಡ್ಡ ದೈವ ಸೇವಕರು ಪ್ರಪಂಚಕ್ಕೆ ದೊಡ್ಡ ಸತ್ಯವೇದವನ್ನು ಬರೆದುಕೊಡುತ್ತಾರೆ ಆದರೆ ಅವರ ಸ್ಟೋರಿ ಹೇಗಿದೆ ಗೊತ್ತಾ ಒಂದು ಕಾಲದಲ್ಲಿ ಅವರು ಕುಡುಕನಾಗಿದ್ರು ಒಬ್ಬ ಲಾಯರ್ ಆಗಿದ್ದು ಬಹಳಷ್ಟು ದುಡು ಸಂಪಾದಿಸಿ ಬಹಳಷ್ಟು ಕುಡಿಯುತ್ತಾ ಇದ್ರು ಕುಡಿದು ತೂಗಾಡುತ್ತಾ ಇದ್ರು ಅಂತಹ ವ್ಯಕ್ತಿಯ ಬಳಿಗೆ ಒಂದು ದಿನ ಒಬ್ಬ ಕಸ್ಟಮರ್ ಬರುತ್ತಾನೆ ತನ್ನ ಕೇಸ್ ವಿಷಯದಲ್ಲಿ ಚರ್ಚಿಸುತ್ತಾನೆ ಆ ನಂತರ ಆ ಸಿಐ ಸ್ಕೋಫೀಲ್ಡ್ ಎನ್ನುವಂತಹ ಆ ಲಾಯರ್ ಅವರಿಗೆ ಅಯ್ಯಾ ಮಹಾ ಜ್ಞಾನಿಯಾಗಿದ್ದೀರಿ ಎಷ್ಟೋ ಚೆನ್ನಾಗಿ ನೀವು ಕೇಸುಗಳನ್ನು ವಾದಿಸುತ್ತೀರಿ ಯಾಕೆ ನೀವು ಯೇಸುವಿನಲ್ಲಿ ನಂಬಿಕೆ ಇಡಬಾರದು ಯಾಕೆ ನೀವು ದೇವರನ್ನು ನಂಬಬಾರದು ಅಂದಾಗ ಸ್ಕೋಫೀಲ್ಡ್ ಹೇಳಿರೋ ಮಾತೇನ್ ಗೊತ್ತಾ ನಿಮ್ಮ ದೇವರು ಪಾಪಿಗಳನ್ನು ಶಿಕ್ಷಿಸುತ್ತಾರಲ್ಲವೋ ಹುಡುಕರನ್ನು ಕೊಲೆಗಾರರನ್ನು ಅಲೆಮಾರಿಗಳನ್ನು ವೇಷ್ಯರನ್ನು ಇವರೆಲ್ಲರನ್ನು ನರಕಕ್ಕೆ ಕಳಿಸಿ ಎಂದು ಈ ರೀತಿ ಮಾತಾಡುತ್ತಿರುವಾಗ ಅಲ್ಲಿಗೆ ಬಂದಂತಹ ಕಸ್ಟಮರ್ ಹೇಳಿರೋ ಮಾತೇನ್ ಗೊತ್ತಾ ನಿಮ್ಗ್ಯಾರೋ ತಪ್ಪಾಗಿ ಹೇಳಿದ್ದಾರೆ ಸಾರ್ ನಶಿಸಿ ಹೋಗುವಂತಹ ಪಾಪಿಯನ್ನು ಹುಡುಕಿ ರಕ್ಷಿಸುವುದಕ್ಕಾಗಿಯೇ ನನ್ನ ಕರ್ತನಾದ ಯೇಸುಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾರೆ ಎಂದು ಹೇಳ್ದ ಆತನು ಪಾಪಿಯನ್ನು ದ್ವೇಷಿಸುವ ಆತನಲ್ಲ ಪಾಪವನ್ನು ದ್ವೇಷಿಸುವ ಆತನಾಗಿದ್ದಾನೆ ಪಾಪಿಗೆ ಪ್ರಾಣದಷ್ಟು ಪ್ರೀತಿಸುವಾತನಾಗಿದ್ದಾನೆ ಪಾಪಿಗೆ ತನ್ನ ಪ್ರಾಣವನ್ನೇ ಧಾರೆ ಎರೆದಿದ್ದಾನೆ ಆ ಮಾತು ಕೇಳ್ತಾ ಇರುವಾಗ ಲಾಯರ್ ಆಗಿರುವ ಸ್ಕೋಫೀಲ್ಡ್ ಅವರ ಮನಸ್ಸು ಕರಗುತ್ತದೆ ಹಾಗಾದ್ರೆ ಈಗ ನನ್ಗೆನ್ಮಾಡನುತೀರಿ ಇದ್ದ ಸ್ಥಳದಲ್ಲಿಯೇ ನಿಮ್ಮ ಜೀವಿತ ಕರ್ತನಿಗೆ ಒಪ್ಪಿಸಿಕೊಡಿರಿ ಅದೇ ಸಮಯದಲ್ಲಿ ಮೊಳಕಾಲೂರಿ ಪ್ರಾರ್ಥಿಸಿದ್ರು ಅದೇ ಸಮಯದಲ್ಲಿ ಏಸು ತನ್ನ ರಕ್ಷಕನನ್ನಾಗಿ ತನ್ನ ಹೃದಯದೊಳಗೆ ಅಂಗೀಕರಿಸಿದ್ರು ಎಷ್ಟೋ ಸಂತೋಷ ಆನಂದ ಉಂಟಾಯ್ತು ನೇರವಾಗಿ ತನ್ನ ಮನೆಗೆ ಹೋಗ್ತಾರೆ ಹೋಗಿ ತನ್ನ ತಂದೆಗೆ ಹೇಳ್ತಾರೆ ಡ್ಯಾಡಿ ನಿಮಗೊಂದು ಗುಡ್ ನ್ಯೂಸ್ ಯಾವುದು ಮಗ ಗುಡ್ ನ್ಯೂಸ್ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದ್ದೇನೆ ಅಷ್ಟು ಮಾತ್ರವಲ್ಲ ಪ್ರಾರ್ಥಿಸುತ್ತಿರುವಾಗ ದೇವ್ರು ನನ್ನೊಂದಿಗೆ ಮಾತಾಡಿದಾರೆ ಲಾಯರ್ ಆಗಿರುವ ನಿನ್ನ ಪ್ರೊಫೆಷನ್ ಅನ್ನು ಬಿಟ್ಟು ಬಿಡು ನನ್ನ ಸುವಾರ್ತೆ ಸೇವೆ ಮಾಡು ಎಂದು ಯೇಸು ಪ್ರೇರೇಪಿಸಿರುವುದರಿಂದ ಅಪ್ಪ ನಾನು ರಕ್ಷಿಸಲ್ಪಡುವುದು ಮಾತ್ರವಲ್ಲ ನಿಮ್ಮ ಸಂತಾನವಾಗಿರುವ ನಾನು ಸೇವಕನಾಗಿ ನನ್ನ ಜೀವಿತ ಪ್ರಾರಂಭಿಸುತ್ತಿದ್ದೇನೆ ಅಪ್ಪಾ ಎಂದು ಹೀಗೆ ಎಷ್ಟೋ ಸಂತೋಷದಿಂದ ತನ್ನ ತಂದೆಯ ಬಳಿಗೆ ಬಂದು ಈ ಸ್ಕೋಫೀಲ್ಡ್ ಅವರು ಹೇಳಿದ್ರೆ ತಂದೆಯ ಮುಖದಲ್ಲಿ ಯಾವ ಸಂತೋಷ ಇರಲಿಲ್ಲ ಆಯ್ತು ಒಳ್ಳೇದು ಮಗನೇ ಬಹಳ ಸಂತೋಷ ಒಳ್ಳೇದು ಅಂದ್ರು ಅದೇನಪ್ಪಾ ಹುಡುಕನಾಗಿದ್ದೆ ಇಷ್ಟಾನುಸಾರವಾಗಿ ಜೀವಿಸುವವನಾಗಿದ್ದೆ ಈಗ ಬದಲಾಗಿದ್ದೇನೆ ನನ್ನ ಜೀವಿತ ಸೇವೆಗೆ ಅರ್ಪಿಸಿಕೊಟ್ಟಿದ್ದೇನೆ ಎಂದು ಹೇಳಿದ್ರೆ ನೀನು ಎದ್ದು ಕುಣಿದಾಡ್ತಿ ಅಂದ್ಕೊಂಡೆ ಅಪ್ಪ ನೀನೇನಪ್ಪ ಸಿಂಪಲ್ ಆಗಿ ಸಂತೋಷ ಮಗನೆ ಅಂತ ಹೇಳ್ದಿ ಆಗ ತಂದೆ ಹೇಳ್ತಾನೆ ನೀನು ಈ ದಿನ ಬಂದು ಸೇವೆ ಮಾಡ್ತೇನೆ ಅನ್ನುತ್ತಾ ಇದ್ದಿ ನಿನ್ನನ್ನು ನಿನ್ನ ತಾಯಿ ಒಂಬತ್ತು ತಿಂಗಳು ಹೊತ್ತು ನಿನಗೆ ಜನ್ಮ ಕೊಡುವುದಕ್ಕಿಂತ ಮುಂಚೆ ನನಗೆ ಹೇಳಿದ್ದೇನು ಗೊತ್ತಾ ಅರೀ ದೇವರು ನಮಗೆ ಒಬ್ಬ ಮಗನನ್ನು ಕೊಡ್ಲಿಕ್ಕಿದ್ದಾರೆ ಆ ಸಂತಾನವನ್ನು ನಾವು ದೇವರಿಗೆ ಸಮರ್ಪಿಸಿಕೊಡೋಣ ನಮ್ಮ ಮಗನು ದೇವರನ್ನೇ ಸೇವಿಸಬೇಕು ದೇವರಿಗೋಸ್ಕರವೇ ಜೀವಿಸಬೇಕು ಎಂದು ಹೀಗೆ ನಿನ್ನ ತಾಯಿ ನೀನು ಹುಟ್ಟುವುದಕ್ಕಿಂತ ಮುಂಚೆಯೇ ದೇವರಿಗೆ ಪ್ರತಿಷ್ಠಿಸಿದ್ದಾಳೆ ಮಗನೇ ಅರ್ಪಿಸಿಕೊಟ್ಟಿದ್ದಾಳೆ ಮಗನೇ ಆ ದಿನವೇ ನಮಗೆ ಗೊತ್ತು ನೀನು ದೇವರಿಗೆ ಪ್ರತಿಷ್ಠಿಸಲ್ಪಟ್ಟವನಾಗಿದೆಯೆಂದು ದೇವರಿಗೆ ಸಮರ್ಪಿಸಲ್ಪಟ್ಟವನಾಗಿದೆಯೆಂದು ಹಾಗೆ ದೇವರಿಗೆ ಪ್ರತಿಷ್ಠಿಸಲ್ಪಟ್ಟು ಸಮರ್ಪಿಸಲ್ಪಟ್ಟಂತಹ ನೀನು ನೀನು ದಿನೇ ದಿನೇ ದೇವರಿಂದ ದೂರವಾಗುತ್ತಾ ಲೋಕಕ್ಕೆ ನಿಕಟವಾಗುತ್ತಾ ಇರುವಾಗ ನಾವ್ಯಾಕೆ ಚಿಂತೆಯಾಗ್ಲಿ ಭಯ ಆಗ್ಲಿ ಪಡಲಿಲ್ಲವೆಂದರೆ ನಿನ್ನನ್ನು ಆ ದಿನವೇ ನಾವು ದೇವರಿಗೆ ಸಮರ್ಪಿಸಿಕೊಟ್ಟಿರೋದ್ರಿಂದ ನೀನು ಎಷ್ಟೇ ದೇವರಿಂದ ದೂರವಾದ್ರು ಆ ದೇವರು ನಿನ್ನನ್ನು ಒಂದು ದಿವಸ ದರ್ಶಿಸುತ್ತಾರೆ ನಿನ್ನ ಜೀವಿತ ದೇವರು ತನ್ನ ಕೈಗೆ ತೆಗೆದುಕೊಳ್ಳುತ್ತಾರೆ ಎಂಬ ನಂಬಿಕೆ ನಮಗಿದೆ ಈ ದಿನ ನಮ್ಮ ಮಧ್ಯೆ ಯಾವುದೇ ತಂದೆಯಾಗಲಿ ಯಾವುದೇ ತಾಯಿಯಾಗಲಿ ದೀರಾ ದೇವರು ನಿಮಗೆ ಕೊಟ್ಟ ಸಂತಾನವನ್ನು ನೀವು ದೇವರಿಗೆ ಸಮರ್ಪಿಸಿಕೊಟ್ಟಿದ್ದೀರಾ ಹಾಗಾದ್ರೆ ಚಿಂತಿಸಬೇಡಿ ಈ ದಿನ ನಿಮ್ಮ ಮಕ್ಕಳ ಜೀವಿತದಲ್ಲಿ ಏರಿಳಿತಾ ಇರಬಹುದು ಈ ದಿನ ನಿಮ್ಮ ಮಕ್ಕಳು ಸ್ವಲ್ಪ ನಿಮಗೆ ತಿರುಗಿ ಬೀಳುವಂತೆಯೂ ನಿಮ್ಮ ಮಾತು ಕೇಳಲಾರದಂತೆಯೂ ಇಲ್ಲವೇ ನಿಮ್ಮಿಂದ ದೂರವಾಗುವಂತೆಯೂ ದಾರಿ ತಪ್ಪಿದಂತೆಯೂ ಕಾಣಿಸಬಹುದು ನಿಮ್ಮ ಮಗನನ್ನಾಗಲಿ ಮಗಳನ್ನಾಗಲಿ ದೇವರಿಗೆ ಅರ್ಪಿಸಿಕೊಟ್ಟಿರುವುದಾದರೆ ದೇವರಿಗೆ ಗೊತ್ತು ನೀವು ಸಮರ್ಪಿಸಲ್ಪಟ್ಟಂತಹ ನಿಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ತನಗೆ ಉಪಯುಕ್ತವಾದ ಪಾತ್ರೆಯನ್ನಾಗಿ ಯಾವ ರೀತಿಯಾಗಿ ಮಾರ್ಪಡಿಸಿಕೊಳ್ಳಬೇಕೆಂದು ಮಹಾದೊಡ್ಡ ದೇವರಿಗೆ ಎಲ್ಲಾ ಗೊತ್ತು ಖಚಿತವಾಗಿ ನಿಮ್ಮ ಮಗನನ್ನು ಖಚಿತವಾಗಿ ನಿಮ್ಮ ಮಗಳನ್ನು ದೇವರು ತಕ್ಕ ಸಮಯದಲ್ಲಿ ಶ್ರೇಷ್ಠವಾದ ಬಲವಾದ ಪಾತ್ರೆಯನ್ನಾಗಿ ಉಪಯೋಗಿಸಿಕೊಳ್ತಾರೆ ಬ್ರದರ್ ಸ್ವಲ್ಪ ಇರ್ರಿ ಬ್ರದರ್ ಹುಟ್ಟಿರುವ ಒಬ್ಬನೇ ಒಬ್ಬ ಮಗನನ್ನು ದೇವರಿಗೆ ಅರ್ಪಿಸಿ ಕೊಡಬೇಕನ್ನುತ್ತೀರಲ್ಲ ಬ್ರದರ್ ಮತ್ತೆ ನಮ್ಮ ಪರಿಸ್ಥಿತಿ ಏನು ನೋಡೋಣ ಬನ್ನಿ ನಿಮ್ಮ ಪರಿಸ್ಥಿತಿ ಏನಾಗ್ತದೆಂದು ಮೊದಲನೇ ಸಾಮುವೆಲೆ ಪುಸ್ತಕ ಮೊದಲನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಆನಂತರ ಆಕೆಯು ಮೂರು ವರ್ಷದ ಒಂದು ಹೋರಿಯನ್ನೂ ಮೂವತ್ತು ಸೇರು ಹಿಟ್ಟನ್ನೂ ಒಂದು ತಿತ್ತಿ ದ್ರಾಕ್ಷರಸವನ್ನು ತೆಗೆದುಕೊಂಡು ಪುತ್ರ ಸಹಿತವಾಗಿ ಶಿಲೋವಿನಲ್ಲಿದ್ದ ಆಲಯಕ್ಕೆ ಬಂದಳು ಇಪ್ಪತ್ತಾರನೇ ವಚನ ಸ್ವಾಮೀ ನಿನ್ನ ಜೀವದಾಣೇ ಮೊದಲು ಯಹೋವನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಇಲ್ಲಿ ನಿನ್ನ ಹತ್ತಿರ ನಿಂತಿರುವ ಸ್ತ್ರೀ ನಾನೇ ಒಬ್ಬ ಮಗನನ್ನು ದಯಪಾಲಿಸಿ ಎಂದು ಯಹೋವನಿಗೆ ಮಾಡಿಕೊಂಡ ಮನವೇ ಪ್ರಕಾರ ಆತನು ಅನುಗ್ರಹಿಸಿದನು ಹಾಗಾಗಿ ಆ ಮಗನನ್ನು ನಾನು ಯಹೋವನಿಗೆ ಪ್ರತಿಷ್ಠಿಸುತ್ತಿದ್ದೇನೆ ಇವನು ಜೀವದಿಂದಿರುವ ತನಕ ಯಹೋವನಿಗೆ ಪ್ರತಿಷ್ಠಿತನಾಗಿರುವನು ಏನಂತೆ ಪ್ರತಿಷ್ಠಿತನು ಎಂದು ಹೇಳಿದಳು ಆಮೇಲೆ ಅವರು ಯಹೋವನಿಗೆ ನಮಸ್ಕರಿಸಿದರು ತನ ಒಬ್ಬನೇ ಒಬ್ಬ ಮಗನನ್ನು ಆ ತಾಯಿ ದೇವರಿಗೆ ಸಮರ್ಪಿಸಿಕೊಟ್ಟಳು ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದು ಹೇಳಿದಂತಹ ತಾಯಿ ದೇವರ ಮುಂದೆ ಕಣ್ಣೀರಿನಿಂದ ಪ್ರಾರ್ಥಿಸಿದಾಗ ದೇವ್ರವಳಿಗೆ ಸಂತಾನ ಕೊಟ್ಟಾಗ ಮಾತು ಕೊಟ್ಟ ಪ್ರಕಾರವೇ ತನ್ನ ಮಗನನ್ನು ಆ ಆಲಯಕ್ಕೆ ತಂದು ಅರ್ಪಿಸಿಕೊಟ್ಟು ಹೊರಟೋಗ್ತಾಳೆ ಪ್ರಿಯರೇ ಏನ್ಮಾಡಿದರು ದೇವರು ಅವಳು ತನ್ನ ಒಬ್ಬನೇ ಒಬ್ಬ ಮಗನನ್ನು ಅರ್ಪಿಸಿಕೊಟ್ಟಾಗ ದೇವ್ರೇನ್ ಮಾಡಿದ್ರು ಓದೋಣ ಬನ್ನಿ ಎರಡು ಇಪ್ಪತ್ತು ಯಹೋವನ ಸನ್ನಿಧಿಯಲ್ಲಿ ಮನವಿ ಮಾಡಿಕೊಂಡಾಗ ನಿನಗೆ ದೊರಕಿರುವ ಈ ಸಂತಾನಕ್ಕೆ ಪ್ರತಿಯಾಗಿ ಯಹೋವನು ನಿನಗೆ ಸಂತಾನವನ್ನು ಕೊಡಲಿ ಎಂದು ಏಲಿ ಎಲ್ಕಾನನನು ಅವನ ಹೆಂಡತಿಯನ್ನು ಆಶೀರ್ವದಿಸಿದನು ಆನಂತರ ಅವರು ಮನೆಗೆ ಹೋದರು ಯಹೋವನು ಹನ್ನಾಳನ್ನು ಕಟಾಕ್ಷಿಸಿದ್ದರಿಂದ ಅವಳು ಗರ್ಭಿಣಿಯಾಗಿ ಮೂರು ಮಂದಿ ಗಂಡು ಮಕ್ಕಳನ್ನು ಇಬ್ಬರು ಮಕ್ಕಳನ್ನು ಹಲೋ ಒಬ್ಬ ಮಗನನ್ನು ದೇವರಿಗೆ ಕೊಟ್ರೆ ದೇವ್ರು ಎಷ್ಟು ಜನ ಮಕ್ಕಳನ್ನು ಕೊಟ್ರು ಐದು ಮಂದಿ ಮಕ್ಕಳನ್ನು ಕೊಟ್ರು ದೇವರಿಗೆ ಕೊಡುವುದರಲ್ಲಿ ದೊಡ್ಡ ಸಂತೋಷವಿದೆ ಒಬ್ಬನೇ ಮಗನನ್ನು ಕೊಡ್ತಾಳೆ ಆದ್ರೆ ದೇವ್ರು ಮೂರು ಮಂದಿ ಗಂಡು ಮಕ್ಕಳನ್ನು ಇಬ್ಬರು ಹೆಣ್ಮಕ್ಕಳನ್ನು ಕೊಟ್ರು ಸಂತಾನವನ್ನು ದೇವರಿಗೆ ಸಮರ್ಪಿಸಿ ಕೊಡಿರಿ ನನ್ನ ತಾಯಿ ಸೇವಕನಾದ ನನಗೆ ದೇವರ ಸೇವೆಗೆ ಸಮರ್ಪಣೆ ಮಾಡಿ ಕೊಡಲಾರದೆ ಆದರೆ ಇಷ್ಟೊಂದು ಅದ್ಭುತವಾದ ಸಭೆಯಾಗಲಿ ಸೇವೆಯಾಗಲಿ ಇರಲು ಸಾಧ್ಯವಾಗುತ್ತಿರಲಿಲ್ಲ ಈ ದಿನ ತಂದೆಯೆಂದರೆ ತಾಯಿಯೆಂದರೆ ನಿಮಗೆ ದೇವರು ಕೊಟ್ಟಿರುವಂತಹ ಮಕ್ಕಳಲ್ಲಿ ಪ್ರಥಮ ಫಲವನ್ನು ದೇವರಿಗೆ ಸಮರ್ಪಿಸಿ ಕೊಡಿರಿ ಅದರಲ್ಲಿ ದೊಡ್ಡ ಸಂತೋಷವಿದೆ ಮೂರನೇದು ಸಾಕ್ಷಿಯನ್ನು ಕೊಡಿರಿ ಮೊದಲನೇದಾಗಿ ಸಮಯ ಕೊಡಿರಿ ಎರಡನೇದಾಗಿ ಸಂತಾನ ಕೊಡಿರಿ ಮೂರನೇದಾಗಿ ಸಾಕ್ಷಿಯನ್ನು ಕೊಡೀರಿ ಬೈಬಲಲ್ಲಿ ಒಂದು ಊರಿದೆ ಸಮಾರೆ ಎಂಬುದಾಗಿ ಅಲ್ಲಿಗೆ ಏಸು ಹೋಗ್ತಾರೆ ಮಧ್ಯಾಹ್ನ ವೇಳೆಯಲ್ಲಿ ಒಬ್ಬ ಸಮಾರೆ ಸ್ತ್ರೀ ಬರ್ತಾಳೆ ಅವಳೊಬ್ಬ ವೇಶ್ಯೆ ಅವಳ ಮನೆಯಲ್ಲಿ ಒಬ್ಬ ಪುರುಷನಿದ್ದಾನೆ ನೀರು ಅವಳಿಗೆ ಬೇಕಾಗಿರುವುದರಿಂದ ನೀರು ಸೇದಲು ಆ ಬಾವಿಗೆ ಬರುತ್ತಾಳೆ ಏಸು ಕ್ರಿಸ್ತನು ಆಕೆಗೋಸ್ಕರ ಕಾದುಕೊಂಡಿದ್ರು ಆಕೆ ಬಂದಾಗ ಆಕೆಯ ಬದುಕನಲ್ಲೇ ಏಸು ಬಯಲ್ಪಡಿಸಿದ್ರು ಯಾವಾಗ ಯೇಸು ಅವಳ ಬದುಕನೆಲ್ಲ ಬಯಲ್ಪಡಿಸಿದರೋ ಅವಳಿಗೆ ಅರ್ಥವಾಯಿತು ಏಸು ಕ್ರಿಸ್ತನು ಪ್ರವಾದಿಯಾಗಿದ್ದಾನೆಂದು ಅಮ್ಮಾ ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದೆಂದಿಗೂ ನೀರಡಿಕೆ ಆಗೋದಿಲ್ಲ ಅಯ್ಯ ಆ ನೀರು ನನಗೆ ಬೇಕು ಅನ್ನುತ್ತಾಳೆ ಆಗ ಏಸು ಹೇಳಿರುವ ಮಾತೇನೆಂದರೆ ನೀನು ಹೋಗಿ ನಿನ್ನ ಗಂಡನನ್ನು ಕರತಾ ಅಯ್ಯ ನನಗೆ ಗಂಡ ಇಲ್ಲ ಅನ್ನುತ್ತಾಳೆ ಹಾಗಾದರೆ ನಿನ್ನ ಮನೆಯಲ್ಲಿರುವವನು ನಿನ್ನ ಗಂಡನಲ್ಲ ಅಂದರೆ ಅವಳೊಬ್ಬ ವೇಶ್ಯಾಗಿದಳು ಮನೆಯಲ್ಲಿ ಒಬ್ಬ ಪುರುಷನಿದ್ದ ಏಸು ಅವಳ ಬದುಕನೆಲ್ಲ ಬಯಲ್ಪಡಿಸುತ್ತಾರೆ ಅಯ್ಯಾ ನನ್ನ ಬದುಕನೆಲ್ಲ ನೀನು ಬಯಲ್ಪಡಿಸುತ್ತಾ ಇದ್ದೀ ನೀನು ಸಾಕ್ಷಾತ್ ದೇವರ ಕುಮಾರನಾಗಿದೀ ಪ್ರವಾದಿಯಾಗಿದ್ದೀ ಎಂದು ಹೇಳಿ ತನ್ನ ಹಳೆಯ ಹೊಲಸಾದ ಜೀವಿತ ಬಿಟ್ಟು ಬಿಡುತ್ತಾಳೆ ಆನಂತರ ಏನ್ಮಾಡಿದಳು ಗೊತ್ತಾ ಸಮಾರ್ಯ ಊರೊಳಗೆ ಹೋಗಿ ಅಲ್ಲಿರುವ ಎಲ್ಲಾ ಜನರೊಂದಿಗೆ ಮಾತಾಡಿ ಪ್ರಿಯ ಜನರೇ ಬನ್ನಿರಿ ನನ್ನ ಬದುಕನೆಲ್ಲ ಬಯಲುಪಡಿಸಿ ಈ ಪಾಪಿಯಾಗಿರುವ ನನ್ನನ್ನು ಪರಿಶುದ್ಧಗೊಳಿಸಿರುವ ಲೋಕರಕ್ಷಕನನ್ನು ನಾನು ಕಂಡುಕೊಂಡಿದ್ದೇನೆ ಬಂದು ನೋಡಿ ನೀವೇ ಎಂಬುದಾಗಿ ಆ ಊರಿಗೆ ಊರೇ ಕರ್ತರ್ತಾಳೆ ಪ್ರಿಯರೇ ಯೋಹನ ಸುವಾರ್ತೆ ನಾಲ್ಕನೇ ಅಧ್ಯಾಯ ವಚನ ಮೂವತ್ತೊಂಬತ್ತು ನೋಡೋಣ ನಾನು ಮಾಡಿದ್ದನೆಲ್ಲಾ ಆತನು ನನಗೆ ಹೇಳಿದ್ದಾನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತನ್ನು ಕೇಳಿ ಆ ಊರಿನ ಸಮಾರ್ಯರಲ್ಲಿ ಅನೇಕರು ಆತನನ್ನು ನಂಬುವವರಾದರು ಆದ್ದರಿಂದ ಆ ಸಮಾರ್ಯರು ಆತನ ಬಳಿಗೆ ಬಂದು ನೀನು ನಮ್ಮಲ್ಲಿ ಇರಬೇಕೆಂದು ಆತನನ್ನು ಬೇಡಿಕೊಳ್ಳಲು ಆತನು ಎರಡು ದಿವಸ ಅಲ್ಲೇ ಇದ್ದನು ಹೆಚ್ಚು ಜನರು ಆತನ ವಾಕ್ಯವನ್ನು ಕೇಳಿ ನಂಬಿ ಆ ಸ್ತ್ರೀಯನ್ನು ನೋಡಿ ನಾವು ಇನ್ನು ಮೇಲೆ ನೀನು ಹೇಳಿರುವ ಮಾತಿನ ಮೇಲೆ ಅಲ್ಲ ನಮ್ಮಷ್ಟಕ್ಕೆ ನಾವೇ ಈತನು ನಿಜವಾಗಿಯೂ ಲೋಕರಕ್ಷಕನಾಗಿದ್ದಾನೆಂದು ತಿಳಿದುಕೊಂಡು ನಂಬುತ್ತೇವೆ ಅಂದರು ಸಾಕ್ಷಿ ಕೊಡೀರಿ ಬದಲಾವಣೆ ಹೊಂದಿರುವ ಈ ವೇಷೆ ರಕ್ಷಿಸಲ್ಪಟ್ಟ ಈ ವೇಷ್ಯೆ ಮೌನವಾಗಿರಲಿಲ್ಲ ನೀವು ಅನೇಕ ಸಾರಿ ಉಪವಾಸವಿದ್ದು ಪ್ರಾರ್ಥಿಸ್ತೀರಿ ಪ್ರಾರ್ಥಿಸಿದಾಗ ದೇವರು ದರ್ಶಿಸುತ್ತಾರೆ ಹಾಗೆ ದರ್ಶಿಸಿದಾಗ ನೀವು ನಿಮ್ಮ ಸಾಕ್ಷಿಯನ್ನು ಹಂಚಿಕೊಳ್ಳಿರಿ ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವವುಳ್ಳ ಸ್ತ್ರೀ ಯೇಸುವಿನ ಉಡಿ ವಸ್ತ್ರವನ್ನು ಮುಟ್ಟಿದಂತಹ ಕ್ಷಣದಲ್ಲಿಯೇ ಸಂಪೂರ್ಣವಾಗಿ ಸ್ವಸ್ಥ ಮಾಡಲ್ಪಟ್ಟಾಗ ಅವಳೇನ್ ಮಾಡಿದಳು ಗೊತ್ತಾ ಮೌನವಾಗಿ ಹೊರಟು ಹೋಗ್ತಾ ಇದಳು ಯೇಸು ಹೇಳ್ತಾರೆ ಯಾರೋ ನನ್ನ ವಸ್ತ್ರ ಮುಟ್ಟಿದ್ದಾರೆ ಯಾರು ಅದು ಇನ್ನು ಮುಚ್ಚಿಕೊಳ್ಳುವುದು ಅವಳಿಂದ ಆಗೋದಿಲ್ಲ ಅಂದುಕೊಂಡು ಅವಳು ಮುಂದೆ ಬಂದು ಸ್ವಾಮಿ ನಾನೇನಯ್ಯ ಉಡಿ ವಸ್ತ್ರ ಮುಟ್ಟಿದ್ದು ಮಗಳೇ ಏನು ಜರುಗಿತೆಂದು ಹೇಳಲಾರದೆ ಹೋಗ್ತಾ ಇದೆಯಲ್ಲವೇ ಸಾಕ್ಷಿ ಕೊಡು ಅಂದಾಗ ಅಯ್ಯ ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವದಿಂದ ಬಳಲುತ್ತಾ ಇದೆ ಯಾವ ವೈದ್ಯನೂ ವಾಸಿ ಮಾಡ್ಲಿಕ್ಕಾಗ್ಲಿಲ್ಲ ಯಾವ ಔಷಧಿ ವಾಸಿ ಮಾಡ್ಲಿಕ್ಕಾಗ್ಲಿಲ್ಲ ಆದರೆ ಯೇಸುವೆ ನಿನ್ನ ಉಡಿ ವಸ್ತ್ರ ಮುಟ್ಟಿದ ತಕ್ಷಣವೇ ನನಗೆ ವಾಸಿಯಾಯಿತು ಹಾಗಾದ್ರೆ ಇಷ್ಟು ದೊಡ್ಡ ಅದ್ಭುತ ಹೊಂದಿಕೊಂಡು ಸಾಕ್ಷಿ ಕೊಡಲಾರ್ದೆ ಹೋಗ್ತಾ ಇದೆಯಲ್ಲವೇ ಸಹೋದರ ಸಹೋದರಿ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತ ಮಾಡಿದಾರಾ ಮಾಡುತ್ತಾ ಇದ್ದಾರಾ ಪಾಪಿಷ್ಟ ಜೀವಿತ ಆಗಿರುವಂತಹ ಬದುಕನ್ನು ದೇವರು ಪರಿಶುದ್ಧಗೊಳಿಸಿದ್ದಾರಾ ಹಾಗಾದರೆ ನಿಮ್ಮ ಸಾಕ್ಷಿಯನ್ನು ತಪ್ಪದೆ ಹಂಚಿಕೊಳ್ಳಬೇಕು ನಿಮ್ಮ ಜೀವಿತದಲ್ಲಿ ನೀವು ಹೊಂದಿಕೊಂಡಿರುವ ಉಪಕಾರ ಏನೆಂದು ಅನೇಕರಿಗೆ ಹಂಚಿಕೊಳ್ಳಬೇಕು ಇದನ್ನು ಮರೆಯಬೇಡಿರಿ ಒಂದು ದಿನ ಡೇವಿಡ್ ಲಿವಿಂಗ್ಸ್ಟನ್ ಎನ್ನುವಂತಹ ಭಕ್ತನು ಆಫ್ರಿಕಾ ದೇಶಕ್ಕೆ ಹೋಗಿ ಸುವಾರ್ತೆ ಸಾರುತ್ತಾ ಇರುವಾಗ ಯಾರೊಬ್ಬರೂ ನಂಬಲಿಲ್ಲ ಪ್ರಿಯರೇ ಮಾತ್ರವಲ್ಲದೆ ಅದು ನರಮಾಂಸ ಭಕ್ಷಕರಿರುವಂತಹ ಪ್ರಾಂತ್ಯವಾಗಿತ್ತು ಯಾವಾಗ ಇವನು ಸಿಗುತ್ತಾನೆ ಕೊಂದಾಕಿ ತಿನ್ನೋಣ ಎಂಬುದಾಗಿ ಅವರು ಕಾದು ಎದುರು ನೋಡ್ತಾ ಇದ್ರು ಆದರೆ ಡೇವಿಡ್ ಲಿವಿಂಗ್ಸ್ಟನ್ ಎಂಬ ಭಕ್ತನು ಭಯದಿಂದ ಒಂದು ಟೆಂಟ್ ಒಳಗಡೆ ಪ್ರಾರ್ಥಿಸ್ತಾ ಇದ್ರು ದೇವರೇ ನಾನು ಮಾಡುವ ಸೇವೆ ಯಾರೂ ನಂಬುತ್ತಾ ಇಲ್ಲ ಸಾರುವ ಸುವಾರ್ತೆ ಯಾರೂ ಅಂಗೀಕರಿಸುತ್ತಾ ಇಲ್ಲ ಇಲ್ಲಿ ನಾನು ಮಾಡುವ ಸೇವೆಗೆ ಯಾವ ಪ್ರತಿಫಲ ಇಲ್ಲದೇ ಇರುವುದರಿಂದ ನನ್ನ ಸ್ವಂತ ದೇಶಕ್ಕೆ ತಿರುಗಿ ಹೋಗ್ತೇನೆ ದೇವ್ರೆ ಹೊರಟೋಗುತ್ತೇನೆ ದೇವರೇ ಎಂಬುದಾಗಿ ಅವರು ಪ್ರಾರ್ಥಿಸುವ ಸಮಯದಲ್ಲಿ ದೇವ್ರವನೊಂದಿಗೆ ಮಾತಾಡಿ ನೀನು ಹೋಗಬಾರದು ಅಂದ್ರು ನನ್ನ ಪ್ರೀತಿ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು ಇಲ್ಲೇ ಇರು ಎಂದು ಹೀಗೆ ದೇವರು ಮಾತಾಡುವಾಗ ಹೊರಗಡೆ ಏನೋ ಗಲಾಟೆ ಕೇಳಿಸುತ್ತೆ ಆ ಗಲಾಟೆ ಏನೆಂಬುದಾಗಿ ಕರ್ಟನ್ ತೆಗೆದು ಕಿಟಕಿಯ ಕರ್ಟನ್ ತೆರೆದು ನೋಡಿದರೆ ಒಂದು ನಾಯಿಯ ಕಾಲಿಗೆ ಗಾಯವಾಗಿ ರಕ್ತ ಅದು ಹೋಗ್ತಾ ಇತ್ತು ತಕ್ಷಣವೇ ಆ ಟೆಂಟಿನಿಂದ ಹೊರಗಡೆ ಬಂದು ಆ ಗಾಯಗೊಂಡಿರುವ ನಾಯನ್ನು ಹಿಡಿಯುವುದಕ್ಕೆ ಪ್ರಯತ್ನ ಮಾಡಿದ್ರೆ ಆ ನಾಯಿಯೇನಾದರೂ ಸಿಗುತ್ತೆ ಅಂತೀರಾ ಅದು ಓಡಿ ಹೋಗ್ತಾ ಇತ್ತು ಹಾಗೆ ಓಡಿ ಹೋಗುವ ನಾಯಿಯನ್ನು ಬೆನ್ನಟ್ಟಿ ಹಿಡಿಯುತ್ತಾರೆ ಹಿಡ್ಕೊಂಡು ತಂದು ಗಾಯಗೊಂಡಿರುವ ಆ ನಾಯಿಯನ್ನು ಆ ಟೆಂಟೊಳಗೆ ತನ್ನ ಬಳಿಯಲ್ಲಿರುವಂತಹ ಆ ಫಸ್ಟ್ ಏಡ್ ಕಿಟ್ ಇದ್ರೆ ಆ ಗಾಯವನ್ನೆಲ್ಲ ತೊಳೆಯುತ್ತಾರೆ ಕ್ಲೀನ್ ಮಾಡ್ತಾರೆ ಪೌಡರ್ ಹಾಕ್ತಾರೆ ಔಷಧಿ ಹಚ್ಚುತ್ತಾರೆ ಚೆನ್ನಾಗಿ ಒಂದು ಪಟ್ಟಿಯನ್ನು ಕಟ್ತಾರೆ ಪ್ರಿಯ ನಾಯಿಯೇ ದೇವ್ರು ನಿನ್ನನ್ನು ಪ್ರೀತಿಸ್ತಾರೆ ಆ ಪ್ರೀತಿಯನ್ನು ಈಗೋ ನನ್ ಮೂಲಕ ಹೀಗೆ ತೋರಿಸ್ತಿದ್ದಾರೆ ಎಂದು ನಾಯಿಗೆ ಸುವಾರ್ತೆ ಸಾರದ್ರು ಯಾಕೆಂದ್ರೆ ಮನುಷ್ಯರಲ್ಲಿ ಯಾರೂ ಕೇಳಿಸಿಕೊಳ್ಳದೇ ಇರುವುದರಿಂದ ಆ ನಾಯಿ ಹೊರಗೆ ಹೋಯ್ತು ಪ್ರಿಯರೇ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ ದೇವರೇ ಮನುಷ್ಯರಿಗೆ ನಿನ್ನ ಪ್ರೀತಿ ತೋರಿಸುವ ಪ್ರಯತ್ನ ಮಾಡಿದ್ರೆ ಅವರು ಅರ್ಥ ಮಾಡಿಕೊಳ್ಳಲಿಲ್ಲ ಕನಿಷ್ಠ ನಾಯಿಗಾದರೂ ನಿನ್ನ ಪ್ರೀತಿ ತೋರಿಸಿದೇನಲ್ಲವೇ ಎಂದು ಹೀಗೆ ಪ್ರಾರ್ಥಿಸುವ ಸಮಯದಲ್ಲಿ ಹೊರಗಡೆ ಮತ್ತೊಂದು ಶಬ್ದ ಕೇಳಿಸುತ್ತೆ ಮತ್ತೆ ಯಾರು ಬಂದಿದ್ದಾರೆಂದು ಕಿಟಕಿ ತೆರೆದು ನೋಡಿದರೆ ಅವನು ನೋಡಿದ್ದು ನಂಬ್ಲಿಕ್ಕಾಗ್ಲಿಲ್ಲ ತಕ್ಷಣವೇ ತನ್ನ ಬಾಗಿಲನ್ನು ತೆರೆಯುತ್ತಾರೆ ಕೇಳಿ ಸಹೋದರ ಸಹೋದರಿಯರೇ ಆ ನಾಯಿ ಮತ್ತೆ ಬಂದಿತ್ತು ಆ ನಾಯಿ ತಿರುಗಿ ಬಂದಿತು ಬಾಗಿಲ್ ತೆರೆಯುತ್ತಾರೆ ಆ ನಾಯಿ ಮತ್ತೆ ಬರುತ್ತೆ ತನ್ನ ಜೊತೆಗೆ ಏಳು ನಾಯಿಗಳನ್ನು ಕರತಂದಿತಂತೆ ಎಷ್ಟು ನಾಯಿಗಳನ್ನು ಏಳು ನಾಯಿಗಳನ್ನು ಕರತಂದಿತಂತೆ ವಿಚಿತ್ರವೇನೆಂದರೆ ಪ್ರತಿಯೊಂದು ನಾಯಿಗೂ ಒಂದಲ್ಲ ಒಂದು ಗಾಯ ಇತ್ತಂತೆ ಆ ನಾಯಿಗಳೆಲ್ಲ ಒಳಗೆ ಬಂದಾಗ ಪ್ರತಿ ನಾಯಿಗೆ ಒಂದೊಂದು ಗಾಯ ಇದ್ದಾಗ ಆ ಗಾಯಗಳನ್ನೆಲ್ಲ ತೊಳೆದ ನಂತರ ಪಟ್ಟಿ ಕಟ್ಟಿದ ನಂತರ ದೇವ್ರವನಿಗೆ ಹೇಳ್ತಾರೆ ಮಗನೇ ಒಂದು ನಾಯಿ ವಾಸಿಯಾಗಿ ಏಳು ನಾಯಿಗಳನ್ನು ಕರೆತಂದಿತು ಹಾಗೆಯೇ ಒಬ್ಬನು ಬದಲಾವಣೆ ಹೊಂದುವುದಾದರೆ ಅವನು ಹೋಗಿ ಏಳು ಜನರನ್ನು ಕರೆತರುವುದಾದರೆ ಈ ಪ್ರಪಂಚವೆಲ್ಲವೂ ಕೂಡ ರಕ್ಷಿಸಲ್ಪಡುತ್ತೇ ಇದೇ ಸತ್ಯ ಎಂದು ದೇವ್ರು ಹೇಳಿದರು ಸಹೋದರ ಸಹೋದರಿಯರೇ ನಿಮಗೊಂದು ವಿಷಯ ಗೊತ್ತಾ ಈ ದಿನ ಭೂಮಿಯ ಮೇಲೆ ಸುಮಾರು ಏಳುನೂರು ಕೋಟಿ ಜನರಿದ್ದಾರೆ ರಕ್ಷಿಸಲ್ಪಟ್ಟ ಒಬ್ಬ ಕ್ರೈಸ್ತನು ಏಳು ಜನರಿಗೆ ಸುವಾರ್ತೆ ಸಾರುವುದಾದರೆ ಏಳುನೂರು ಕೋಟಿಗಳಷ್ಟು ಜನರು ರಕ್ಷಣೆಯನ್ನು ಹೊಂದಿಕೊಂಡು ಪ್ರಶಾಂತವಾಗಿ ಜೀವಿಸುತ್ತಾರೆ ಆ ನಾಯಿ ತಾನು ವಾಸಿಯಾದ ನಂತರ ಮೌನವಾಗಿರಲಿಲ್ಲ ಪ್ರಿಯರೇ ತಾನು ಹೋಗಿ ತನ್ನೊಂದಿಗೆ ಏಳು ನಾಯಿಗಳನ್ನು ಕರೆತಂದಿತು ನೀವು ಕೂಡ ಮೌನವಾಗಿರಬೇಡಿರಿ ನಿಮ್ಮ ಕುಟುಂಬ ದೇವರ ಬಳಿಗೆ ಕರ್ತನೀರಿ ನಶಿಸಿ ಹೋಗುತ್ತಿರುವ ನಿಮ್ಮ ಸಂಬಂಧಿಕರನ್ನು ಕರ್ತನೀರಿ ಅವರ ಕುಟುಂಬ ಕರ್ತನೀರಿ ದುಶ್ಚಟಕ್ಕೆ ಒಳಗಾಗಿ ತಂದೆ ತಾಯಿಗಳನ್ನು ಕಾಡಿಸುವಂತಹ ಯಾತನೆ ತೋರಿಸುವಂತಹ ಬಹಳಷ್ಟು ಸ್ನೇಹಿತರು ನಿಮಗಿದ್ದಿರಬಹುದು ಅಂಥವರನ್ನು ಕರ್ತನೀರಿ ಬದಲಾಯಿಸುವಂತಹ ದೇವರಿದ್ದಾರೆ ಈ ಕಲುವರಿಸುವರ ಕಾರ್ಯಕ್ರಮ ಪ್ರಸಾರ ಮಾಡಲು ಕಾರಣ ಮತಾಂತರ ಮಾಡುವುದಕ್ಕಾಗಿ ಅಲ್ಲ ಪಾಪಿಷ್ಟ ಮನುಷ್ಯರು ದೇವರ ಸನ್ನಿಧಿಗೆ ಬಂದು ಬದಲಾವಣೆ ಹೊಂದಬೇಕು ಎಂಬ ಉದ್ದೇಶಕ್ಕಾಗಿಯೇ ದೇವರು ಕಲ್ವರಿಸೋರ ಪ್ರಸಾರ ಮಾಡಲಾಗ್ತಿದೆ ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಯೇಸು ನನ್ನನ್ನು ಬದಲಾಯಿಸಿದಾರೆ ಎನ್ನುವಂಥವ್ರಿರುವುದಾದ್ರೆ ಕೈ ತೋರಿಸ್ತೀರಾ ದೇವರು ನನ್ನನ್ನು ಎನ್ನುವಂಥವ್ರು ಎಷ್ಟೋ ಜನ ಇದ್ರಿ ಹಾಗಾದ್ರೆ ಆ ನಾಯಿಗಿರುವ ಮನಸ್ಸು ನಮಗಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ ವಾಸಿಯಾದ ನಾಯಿ ಮೌನವಾಗಿರ್ಲಿಲ್ಲ ಪ್ರಿಯರೇ ಹೋಗಿ ಏನ್ಮಾಡೀತೂ ಹೇಳಿರಿ ಏಳು ನಾಯಿಗಳನ್ನು ಕರತಂದಿತು ನಾನು ಬದಲಾವಣೆ ಹೊಂದಿದ್ದೇನೆಂದು ಕೈ ತೋರಿಸ್ತಾ ಇದ್ದೀರಲ್ಲವೇ ಮತ್ತೆ ನೀವೇನ್ ಮಾಡ್ಲಿಕ್ಕಿದ್ದೀರಿ ಹಾಳಾಗುವಂತಹ ಪತನವಾಗುವಂತಹ ನರಕಕ್ಕೆ ಹೋಗುವಂತಹ ಅನೇಕ ಜನರು ನಮ್ಮ ಸುತ್ತಲಿದ್ದಾರೆ ಅಂಥವರನ್ನು ದೇವರ ಬಳಿಗೆ ಕರತನಿರಿ ಬದಲಾವಣೆ ಹೊಂದಿದಂಥವರೇ ಅದು ನಮ್ಮ ಕನಿಷ್ಠ ಜವಾಬ್ದಾರಿಕೆಯಾಗಿದೆ ಸಮಯವನ್ನು ಕೊಡೀರಿ ಸಂತಾನವನ್ನು ಕೊಡೀರಿ ಮೂರನೇದು ಸಾಕ್ಷಿಯನ್ನು ಕೊಡೀರಿ ನಾಲ್ಕನೇದಾಗಿ ಏನೆಂದು ನೋಡೋಣ ಬನ್ನಿ ಕೊರಿಂತಿದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಐದನೇ ವಚನ ಓದುತ್ತಿದ್ದೇನೆ ಹೀಗಿರಲಾಗಿ ಸಿದ್ಧಪಡಿಸಿ ಕೊಡುತ್ತೇವೆಂದು ನೀವು ಮೊದಲು ಹೇಳಿದ ಧರ್ಮ ದ್ರವ್ಯವನ್ನು ಜಿಪುಣತನದಿಂದ ಕೊಡದೆ ಧಾರಾಳವಾಗಿ ಕೊಡಬೇಕೆಂದು ಹೇಳಿ ಈ ಸಹೋದರರು ಮೊದಲು ನಿಮ್ಮ ಬಳಿಗೆ ಬಂದು ಅದನ್ನು ಕೂಡಿಸುವುದಕ್ಕಾಗಿ ಅವರನ್ನು ಎಚ್ಚರಿಸುವುದಕ್ಕೆ ಇದಾವಶ್ಯವೆಂದು ಯೋಚಿಸಿದೆನು ಸ್ವಲ್ಪವಾಗಿ ಬಿತ್ತುವವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಪೈರುಗಳನ್ನು ಕೊಯ್ಯುವನು ಎಂದು ಈ ವಿಷಯವನ್ನು ತಿಳಿದುಕೊಳ್ಳಿರಿ ಗುಣುಗುಟ್ಟದೆಯೂ ಬಲವಂತವಾಗಿಯೂ ಅಲ್ಲದೆ ಪ್ರತಿಯೊಬ್ಬನು ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರವೇ ಕೊಡಲಿ ದೇವರು ಉತ್ಸಾಹದಿಂದ ಬೈಬಲಲ್ಲಿ ಏನಿದೆ ಗೊತ್ತಾ ಸಂತೋಷದಿಂದ ಅದಕ್ಕಾಗಿಯೇ ಒಂದು ಹಾಡು ಕೂಡ ಇದೆ ಸಂತೋಷದಿಂದ ಕೊಡುವಂಥವರಿಗೆ ದೇವರು ಎಷ್ಟೋ ಪ್ರೀತಿಸುವನು ಎಂಬ ಹಾಡಿದೆಯಲ್ಲವೇ ದೇವರು ಸಂತೋಷದಿಂದ ಕೊಡುವವನ ಮೇಲೆ ಏನಂತೆ ಪ್ರೀತಿ ಇಡುವನು ಸಂತೋಷದಿಂದ ಕೊಡಿರಿ ದಶಮ ಭಾಗವು ದೇವರ ಸೊತ್ತಾಗಿದೆ ಮಲಾಕಿ ಮೂರನೇ ಅಧ್ಯಾಯ ಹತ್ತನೇ ವಚನ ಓದುತ್ತಿದ್ದೇನೆ ನನ್ನ ಆಲಯದಲ್ಲಿ ಆಹಾರ ಶೂನ್ಯವಾಗದಂತೆ ನೀವು ದಶಮಾಂಶವನ್ನು ಯಾವತ್ತೂ ನನ್ನ ಭಂಡಾರಕ್ಕೆ ತೆಗೆದುಕೊಂಡು ಬನ್ನಿರಿ ಈ ರೀತಿಯಾಗಿ ನೀವು ನನ್ನನ್ನು ಪರೀಕ್ಷಿಸುವುದಾದರೆ ನಾನು ಪರಲೋಕದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಹಿಡಿಯಲಾಗದಷ್ಟು ಸುವರಗಳನ್ನು ಹಿಡಿಯಲಾಗದಷ್ಟು ಸುವರಗಳನ್ನು ಸುರಿಸುವೇನೋ ಇಲ್ಲವೋ ಎಂದು ಹೀಗೆ ಪರೀಕ್ಷಿಸಿರಿ ಎಂದು ಸೇನಾಧೀಶ್ವರನಾದ ಯಹೋವನ್ನು ನುಡಿಯುತ್ತಾನೆ ದಶಮ ಭಾಗವು ಅಂದರೆ ನೀವು ಸಂಪಾದಿಸುವ ಸಂಬಳದಲ್ಲಿ ಹತ್ತನೆಯ ಭಾಗ ಸಾವಿರ ರೂಪಾಯಿ ನೀವು ಸಂಪಾದಿಸುವುದಾದ್ರೆ ಆ ಸಾವಿರ ರೂಪಾಯಿ ದಶಮ ಭಾಗ ದೇವರಿಗೆ ಕೊಡಬೇಕು ದೇವ್ರು ಲಕ್ಷ ರೂಪಾಯಿ ನಿಮಗೆ ಕೊಡುವುದಾದರೆ ಆ ಲಕ್ಷ ರೂಪಾಯಿಯಲ್ಲಿ ಹತ್ತು ಸಾವಿರ ರೂಪಾಯಿ ದೇವರಿಗೆ ಕೊಡುವಂಥದ್ದು ದಶಮ ಭಾಗವಾಗಿರುತ್ತೆ ಅದನ್ನು ನಾವು ದೇವರಿಗೆ ಕೊಡಲಾರದೆ ನಮ್ಮ ಪಾಡಿಗೆ ನಾವೇ ಖರ್ಚು ಮಾಡುವುದಾದರೆ ಅದು ನಮಗೆ ಕ್ಷೇಮ ಅಲ್ಲವೇ ಅಲ್ಲ ಒಂದು ವೇಳೆ ನಾವು ದೇವರಿಗೆ ಕೊಡಬೇಕಾದ ದಶಮ ಭಾಗವನ್ನು ದೇವರಿಗೆ ಕೊಡದೆ ಖರ್ಚು ಮಾಡುವುದಾದರೆ ಅದಕ್ಕೆ ದೇವರು ಏನನ್ನುತ್ತಾರೆ ಎಂಬುದಾಗಿ ಬೈಬಲ್ನಲ್ಲಿದೆ ನೋಡೋಣ ಬನ್ನಿ ಎಂಟನೇ ವಚನ ನರಮನುಷ್ಯನು ದೇವರಿಂದ ಕದ್ದುಕೊಳ್ಳಬಹುದೇ ಆದರೆ ನೀವಾದರೂ ನನ್ನಿಂದ ಕದ್ದುಕೊಳ್ಳುತ್ತಿದ್ದೀರಿ ನಿನ್ನಿಂದ ಏನು ಕದ್ದುಕೊಂಡಿದ್ದೇವೆ ಎಂದು ನೀವು ಕೇಳುತ್ತೀರಲ್ಲವೋ ದಶಮ ಭಾಗವನ್ನು ಪ್ರತ್ಯೇಕಿಸಬೇಕಾದ ಪದಾರ್ಥ ಕೊಡಲಾರದೆ ಕದ್ದುಕೊಳ್ಳುತ್ತಾ ಇದ್ದೀರಿ ದಶಮ ಭಾಗ ಕೊಡಲಾರ್ದಂತಹ ಪ್ರತಿಯೊಬ್ಬರೂ ಕೂಡ ದೇವರಿಗೆ ಸಂಬಂಧಪಟ್ಟದ್ದನ್ನು ಕದ್ದುಕೊಳ್ಳುತ್ತಾ ಇದ್ದಾರೆ ಎಂದು ಇಲ್ಲಿ ಕರ್ತನು ಹೇಳುತ್ತಿದ್ದಾರೆ ಅದು ಒಳ್ಳೆಯದಲ್ಲ ಪ್ರಿಯರೇ ದೇವರಿಗೆ ಕೊಡಬೇಕಾದ ದಶಮ ಭಾಗ ನಾವು ಕದ್ದುಕೊಳ್ಳುವಂಥದ್ದು ಸ್ವತಃ ದೇವರೇ ಹೇಳಿದ್ದಾರೆ ದಶಮಭಾಗ ನನ್ನದಾಗಿದೆ ನನ್ನ ಸೇವೆಗೆ ಸಂಬಂಧಪಟ್ಟದಾಗಿದೆ ನನ್ನ ಆಲಯದಲ್ಲಿ ಆಹಾರ ಸಮೃದ್ಧಿಯಾಗಿರುವುದಕ್ಕೋಸ್ಕರ ಕೊಡಬೇಕೆಂದು ನಾನು ಕೊಟ್ಟ ಆಜ್ಞೆಯಾಗಿದೆ ಆ ಆಜ್ಞೆಯ ಪ್ರಕಾರ ದಶಮ ಭಾಗವನ್ನು ನನ್ನ ಆಲಯಕ್ಕೆ ತನ್ನಿರಿ ಹಾಗೆ ನೀವು ಕೊಟ್ಟು ನನ್ನನ್ನು ಪರಿಶೀಲಿಸಿ ಪರೀಕ್ಷಿಸಿ ನೋಡಿರಿ ಪರಲೋಕ ಬಾಗಿಲುಗಳನ್ನು ತೆರೆದು ನಿಮ್ಮಲ್ಲಿ ಸ್ಥಳ ಹಿಡಿಯಲಾಗದಷ್ಟು ವಿಸ್ತಾರವಾಗಿ ನಾನು ನಿಮ್ಮನ್ನು ಆಶೀರ್ವದಿಸುತ್ತೇನೆಂದು ದೇವರು ಹೇಳ್ತಾರೆ ಇದು ನಿಜವಾಗಿದೆಯಾ ದೇವರಿಗೆ ಕೊಟ್ಟರೆ ದೇವರು ಆಶೀರ್ವದಿಸುತ್ತಾರೆ ಅಂತೀರಾ ಖಚಿತವಾಗಿಯೂ ದೇವರು ಆಶೀರ್ವದಿಸ್ತಾರೆ ಎಂದು ನಂಬುವಂಥವರಿದ್ದರೆ ಕೈ ತೋರಿಸ್ತೀರಾ ಹಾಗಾದ್ರೆ ಒಬ್ಬ ಸಹೋದರನ ಸಾಕ್ಷಿ ಹೇಳ್ತೇನೆ ಕೇಳಿ ನಮ್ಮ ಸಭೆಯಲ್ಲಿನ ಒಬ್ಬ ಸಹೋದರ ಆರ್ಥಿಕ ಸಮಸ್ಯೆ ಹಾದು ಹೋಗ್ತಾ ಇದ್ದ ಕಲುವರಿಸೋರಕ್ಕೆ ಕನಿಷ್ಠ ಒಂದು ಕಾರ್ಯಕ್ರಮಕ್ಕಾದರೂ ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ತನ್ನ ಬೈಕನ್ನೇ ಅಡುವಾಗಿಟ್ಟು ಮೊಟ್ಟ ಮೊದಲು ಸಾರಿ ದೇವ್ರಿಗೆ ಕಾಣಿಕೆ ಕೊಟ್ರು ಆ ಸಹೋದರ ಹೇಳ್ತಾನೆ ಈ ದಿನ ನನಗೆ ಮೂರು ಟ್ರಾನ್ಸ್ಪೋರ್ಟ್ ಆಫೀಸಸ್ಗಳಿವೆ ಸುಮಾರು ಹದಿನೈದು ವಾಹನಗಳನ್ನು ದೇವ್ರು ಕೊಟ್ಟಿದ್ದಾರೆ ಸುಮಾರು ಮುನ್ನೂರ ಇಪ್ಪತ್ತೇಳು ಸಾರಿ ಸರಕ್ಕೆ ಸಹಾಯ ಮಾಡಿದ್ದೇನೆ ಅನ್ನುತ್ತಾರೆ ಆ ಸಹೋದರ ಎರಡು ಸಾವಿರದ ಒಂಬತ್ತರಿಂದ ಈ ದಿನಕ್ಕೂ ಕೂಡ ಒಂದು ಭಾನುವಾರವೂ ಕೂಡ ತಪ್ಪಿಸದೆ ಸಭೆಗೆ ಬರ್ತಿದ್ದಾರೆಂದು ಹೇಳಿದ್ದಾರೆ ದೇವರ ರಾಜ್ಯಕ್ಕೋಸ್ಕರ ನಾವು ಕೊಡುವ ಹಾಗೆ ದೇವರು ನಮ್ಮನ್ನು ಬಹಳವಾಗಿ ಆಶೀರ್ವದಿಸಿದ್ದಾರೆ ಇಲ್ಲಿವರೆಗೂ ಸುಮಾರು ನೂರು ಜನರನ್ನು ದೇವರ ಸನ್ನಿಧಿಗೇ ನಡೆಸಿದ್ದೇನೆ ಅಂದ್ರು ಹಾಗಾದರೆ ನಮ್ಮ ಸಂಗತಿಯೇನು ದೇವರಿಗೆ ಕೊಡುವುದರಲ್ಲಿ ದೊಡ್ಡ ಆಶೀರ್ವಾದ ಇದೆ ಪ್ರಿಯರೇ ಸಂತೋಷದಿಂದ ಜೀವಿಸಲು ಬಯಸುವುದಾದರೆ ದೇವರಿಗೆ ಸಮಯ ಕೊಡಿರಿ ಸಂತಾನವನ್ನು ಕೊಡಿರಿ ಸಾಕ್ಷಿಯನ್ನು ಕೊಡಿರಿ ಕೊನೆಯದಾಗಿ ಸಂತೋಷದಿಂದ ಕೊಡೀರಿ ಬನ್ನಿರಿ ಎಲ್ಲರೂ ಸೇರಿ ಪ್ರಾರ್ಥಿಸೋಣ ಪರಿಶುದ್ಧನಾದ ತಂದೆಯೇ ಶ್ರೇಷ್ಠವಾದ ನಿಮ್ಮ ಸನ್ನಿಧಿಯಲ್ಲಿ ದಿವ್ಯವಾದ ನಿಮ್ಮ ವಾಕ್ಯದಿಂದ ಮಾತನಾಡಿದಿರಿ ಸಂತೋಷದಿಂದ ನಾವು ಜೀವಿಸಬೇಕಾದರೆ ದೇವರೇ ನಾವು ಸಮಯವನ್ನು ನಿಮಗೆ ಕೊಡಬೇಕು ನಮ್ಮ ಸಂತಾನ ನಿಮಗೆ ಅರ್ಪಿಸಿಕೊಡಬೇಕು ನಮ್ಮ ಸಾಕ್ಷಿಯನ್ನು ಹಂಚಿಕೊಳ್ಳಬೇಕು ಸಂತೋಷದಿಂದ ಕಾಣಿಕೆಗಳನ್ನು ಕೊಡಬೇಕು ಈ ನಾಲ್ಕು ಅಮೂಲ್ಯವಾದ ಸೂತ್ರಗಳನ್ನು ಸತ್ಯಗಳನ್ನು ನಮ್ಮ ಜೀವನ ಇಡೀ ಕ್ರಿಯೆಯಲ್ಲಿಡುವಂತಹ ಕೃಪೆ ಮಹಾಧನ್ಯತೆ ಕೊಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ ಆಮೇನ್ ಎಲ್ಲರಿಗೂ ಶಲೋಮ್ ನನ್ನ ಹೆಸರು ತೇಜೇಶ್ವರ ರಾವ್ ನನ್ನ ಹೆಂಡತಿ ಹೆಸರು ನಿರ್ಮಲಾ ವಿಜಯನಗರ ಜಿಲ್ಲೆಯ ಪಾರ್ವತಿಪುರ ಹತ್ತಿರ ಒಂದು ಗ್ರಾಮದವನು ನಾನು ಕೆಲಸಕ್ಕೋಸ್ಕರ ಹೈದರಾಬಾದ್ ಬಂದೆ ಹೈದರಾಬಾದ್ ನಲ್ಲಿ ಒಂದು ಚಿಕ್ಕ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಸ್ವಲ್ಪ ಮಟ್ಟಿಗೆ ಬೆಳೆಯುತ್ತಾ ಇದ್ದೆ ಹಾಗೆ ಬೆಳೀತಾ ಇರುವಾಗ ನನಗೆ ಕಂಪನಿಯಲ್ಲಿ ಒಂದು ಒಳ್ಳೆಯ ಎಂದು ಅದರ ನಿಮಿತ್ತ ಕೆಲವು ಕಾಂಟ್ರಾಕ್ಟ್ಗಳು ಯಾರನ್ನಾದರೂ ಸೇರಿಸಿಕೊಳ್ಳಬೇಕಾದರೆ ಆ ಕಾಂಟ್ರಾಕ್ಟರ್ ಬಿಲ್ ಪಾಸ್ ಮಾಡಬೇಕಾದರೆ ಅವರಿಂದ ಮುಂಚಿತವಾಗಿ ಲಂಚ ತೆಗೆದುಕೊಳ್ಳುತ್ತಿದ್ದೆ ಆಮೇಲೆ ಬಿಲ್ ಪಾಸ್ ಮಾಡಿದ್ದಾಗಿಯೂ ಕೂಡ ಒಂದು ಪರ್ಸೆಂಟ್ ನನ್ನ ಕಮಿಷನ್ ನನಗೆ ಕೊಡ್ತಾ ಇದ್ರು ಸೊ ಸ್ವಲ್ಪ ಮಟ್ಟಿಗೆ ಹಾಗೆ ಬೆಳೆಯುತ್ತಾ ಇಷ್ಟ ಬಂದಂತೆ ನನ್ನ ಜೀವಿತ ಜೀವಿಸ್ತಿದ್ದೆ ನಾನು ಬಹಳ ಕುಡುಕುತನ ತಿರುಗಾಡುವುದು ಇಂತಹ ಚಟಗಳಿಗೆ ಒಳಗಾದೆ ದೊಡ್ಡ ದೊಡ್ಡವರು ಪರಿಚಯ ಆಗುವುದರಿಂದ ಪಬ್ ಗಳಿಗೆ ಸಿನಿಮಾಗಳಿಗೆ ನಾನು ತಿರುಗಾಡ್ತಾ ಇದ್ದೆ ಸಿನಿಮಾ ರಿಲೀಸ್ ಆಗಿದ ಕೂಡಲೇ ಫ್ರೀಯಲ್ಲಿ ನನ್ನ ಟಿಕೆಟ್ ಸಿಗ್ತಾ ಇತ್ತು ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಕೂಡಿ ಸಿನಿಮಾಕ್ಕೆ ಹೋಗಿ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆಗ್ತಿತ್ತು ಹಿಂತಿರುಗಿ ಬರಲಿಕ್ಕೆ ಹೀಗೆ ನನ್ನ ಜೀವಿತ ಜೀವಿಸ್ತಾ ಮುಂದೆ ಸಾಗುತ್ತಿದ್ದೆ ಒಂದು ದಿವಸ ನನ್ನ ಕುಟುಂಬದಲ್ಲಿ ಒಂದು ದೊಡ್ಡ ಪ್ರಮಾದ ಬಂತು ಹೊರಗೆ ಹೋಗ್ತಿದ್ದಾನಂತೆ ಹೆಂಡತಿಗೆ ಹೇಳಿದೆ ಬಿಸಿನೀರಿಡು ಅಂತ ಹೇಳಿದ್ರೆ ಬಿಸಿನೀರಿಟ್ಟಳು ಅಷ್ಟರಲ್ಲೇ ಸ್ವಲ್ಪ ಡಿಲೇ ಮಾಡಿರೋದ್ರಿಂದ ಆ ನೀರು ಚೆನ್ನಾಗಿ ಮರಳಿ ಬಾಯಲಾದರೂ ಪರವಾಗಿಲ್ಲ ಅಂತ ಅನ್ಕೊಂಡು ಬಾತ್ರೂಮ್ಗೆ ಹೋದೆ ಒಳಗೆ ಹೋದ ಕೂಡಲೇ ನನ್ನ ಮಗ ಬಂದು ಡ್ಯಾಡಿ ಡ್ಯಾಡಿ ಅಂತ ಡೋರ್ ಬಡದನು ಹೇಗೆ ಸ್ಲಿಪ್ ಆಗಿ ಬಿದ್ದನು ಗೊತ್ತಿಲ್ಲ ಬಹಳ ಬಾಯಲಾಗಿರುವ ನೀರಿರುವ ಬಕೆಟ್ನಲ್ಲಿ ಬಿದ್ದ ಅವನು ಬಿದ್ದ ಕೂಡಲೇ ನಮ್ಮ ಮಿಸ್ಸಸ್ ಹೋಗಿ ಆ ಹುಡುಗನನ್ನು ಎತ್ತಬೇಕಂದ್ರೆ ಕರೆಂಟ್ ಶಾಕ್ ಹೊಡೆದು ಇಬ್ಬರೂ ಬಿದ್ದರು ಹೊರಗೆ ಬಂದ ಕೂಡಲೇ ನಾನು ನೋಡುವಾಗ ಆ ಹುಡುಗರಿಗೆ ಬಹಳ ಗುಳ್ಳೆಗಳೇ ಬಂದವು ಹಾಗಾಗಿ ನಾನು ಹಾಸ್ಪಿಟಲ್ಗೆ ತಕೊಂಡು ಹೋದರೆ ಕೂಡ ಅಡ್ಮಿಟ್ ಮಾಡ್ಕೊಳ್ಳಿಲ್ಲ ಯಾಕಂದ್ರೆ ಬಾಡಿ ಲೆಂತ್ ಕಡಿಮೆ ಸುತ್ತಿನ ಬಹಳವಾದ್ದರಿಂದ ನಮ್ಮ ಫ್ಯಾಮಿಲಿ ಡಾಕ್ಟರ್ ಒಬ್ಬರು ಇದ್ದಾರೆ ಅವ್ರ ಸಜೆಷನ್ ಕೇಳುವಾಗ ಅವರು ಹೇಳಿದ್ದೇನೆಂದರೆ ಬೇರೆ ಹಾಸ್ಪಿಟಲ್ಗೆ ಅವ್ರ ಫ್ರೆಂಡ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದರು ಅಲ್ಲಿ ಹೋದರೆ ಅಡ್ಮಿಟ್ ಮಾಡಿಕೊಂಡ್ರು ಈ ಹುಡುಗ ಬದುಕೋದಿಲ್ಲ ಆಪರೇಷನ್ ಮಾಡುವುದು ವೇಸ್ಟ್ ಅಂತ ಹೇಳಿದರು ಆದರೂ ಕೂಡ ಡಾಕ್ಟರ್ ರೆಫರ್ ಮಾಡಿದ ಮೇಲೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ ನಂತರ ಸರ್ಜರಿ ಮಾಡಿದರು ಸರ್ಜರಿ ಮಾಡಿದ್ರು ಕೂಡ ಎಷ್ಟು ದಿನಗಳಾದರೂ ಕೂಡ ಯಾವ ಇಂಪ್ರೂವ್ಮೆಂಟ್ ಇರಲಿಲ್ಲ ಡಾಕ್ಟರ್ ಗೆ ಕೇಳಿದ್ರೆ ಹೇಗಿದೆ ಅಂತ ಕೇಳಿದ್ರೆ ಕಷ್ಟ ಅಂತ ಹೇಳಿದರು ಅಂತಹ ಸಮಯದಲ್ಲಿ ಆ ರೂಮ್ನಲ್ಲಿ ನಲ್ಲಿ ಒಂದು ಟಿವಿ ಇತ್ತು ಒಂದು ದಿವಸ ನಾನು ಟಿವಿ ಆನ್ ಮಾಡಿದಾಗ ಕಲವರೀಶ್ವರ ಕಾರ್ಯಕ್ರಮ ಬರ್ತಾ ಇತ್ತು ಅಕ್ರಮವಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಏರುಪೇರು ಮಾಡ್ತಾ ಇದೀಯಾ ಅಕ್ರಮವಾಗಿ ಮನುಷ್ಯರನ್ನು ದೋಚಿಕೊಂಡು ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾ ಇದೀಯಾ ಆಸ್ತಿ ಪಾಸ್ತಿಗಳನ್ನು ಹೆಚ್ಚಿಸಿಕೊಳ್ತಾ ಇದೀಯಾ ಜಾಗ್ರತೆ ಅದು ನಿನ್ನ ಜೀವಿತ ನಾಶ ಮಾಡ್ತದೆ ಅನ್ಯಾಯವನ್ನು ಬಿತ್ತಿದರೆ ಅನ್ಯಾಯವನ್ನೇ ಕೊಯ್ಯುತ್ತಿ ಅಕ್ರಮವನ್ನು ಬಿತ್ತಿದರೆ ಅಕ್ರಮವನ್ನೇ ಕೊಯ್ಯುತ್ತಿ ಒಳ್ಳೆ ಜೀವಿತವನ್ನು ಬಿತ್ತಿದ್ರೆ ಒಳ್ಳೆ ಫಲವನ್ನು ಕೊಡುತ್ತಿ ನನಗೋಸ್ಕರ ಪ್ರಾರ್ಥನೆ ಮಾಡಿ ಅನ್ನುವರಿದ್ದರೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರ್ರಿ ದೇವರೇ ಸಂಪಾದಿಸುವ ನಾಲ್ಕು ದುಡ್ಡು ನೀತಿಯಿಂದ ನಿಜಾಯಿತಿಯಿಂದ ನ್ಯಾಯದಿಂದ ಸಂಪಾದಿಸುವ ಮನಸ್ಸು ನಮಗೆ ಕೊಡೀರಿ ಈ ದಿನ ನನ್ನ ಜೀವಿತ ಬದಲಾಯಿಸಿಕೊಳ್ತೇನೆ ಇನ್ನು ಮೇಲೆ ಒಬ್ಬ ಆತ್ಮಿಕನಾಗಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬದುಕುತ್ತೇನೆ ಆ ಸಮಯದಲ್ಲಿ ಕಣ್ಣೀರಿನಿಂದ ನಾನು ಪ್ರಾರ್ಥಿಸಿದೆ ಇನ್ನೊಂದು ದಿವಸ ಆ ಟಿ ವಿ ಮತ್ತೆ ಆನ್ ಮಾಡಿದೆ ಆನ್ ಮಾಡಿದಾಗ ಕಲ್ವರೀಶ್ವರ ಬರ್ತಾ ಇತ್ತು ಪ್ರಾರ್ಥನೆಗೋಸ್ಕರ ನಂಬರ್ ಕೊಟ್ಟಿರುವಾಗ ಆ ನಂಬರ್ಗೆ ಕರೆ ಮಾಡಿದೆ ನನ್ನ ಮಗನಿಗೋಸ್ಕರ ಎಷ್ಟೋ ಪ್ರಯಾಸದಿಂದ ಎಷ್ಟೋ ನನ್ನೊಂದಿಗೆ ಅವರು ಕೂಡ ಪ್ರಾರ್ಥಿಸಿದರು ಪ್ರಾರ್ಥನೆ ಮಾಡಿದ ಕೆಲವೇ ದಿನಗಳಲ್ಲಿ ದೇವರು ಅದ್ಭುತವಾಗಿ ನನ್ನ ಮಗನನ್ನು ಸ್ವಸ್ಥಪಡಿಸಿದನು ಡಾಕ್ಟರ್ ಹೇಳಿದರು ಇಷ್ಟು ಬೇಗ ಆರಾಮಾಗ್ತದೆ ಎಂದು ಅಂದುಕೊಂಡವರೆಲ್ಲ ಕುಟುಂಬವಾಗಿ ಕಲ್ವರಿ ಟೆಂಪಲ್ಗೆ ಬರ್ತಿದ್ದೇವೆ ಸೇವಕರು ಹೇಳಿರುವ ವಾಕ್ಯವನ್ನು ಆ ವಾಕ್ಯದಿಂದ ಎಷ್ಟೋ ಬಲ ಹೊಂದಿದೆವು ಎಷ್ಟೊಂದು ನಮ್ಮನ್ನು ವಾಕ್ಯದಿಂದ ನಮ್ಮನ್ನು ಬಲಪಡಿಸಿದರು ದೇವರು ಸೇವಕರಾದ ಸತೀಶ್ ಕುಮಾರ್ ಅವರಿಗೆ ನನ್ನ ವಂದನೆಗಳು ದೇವರಿಗೆ ಸಮಸ್ತ ಮಹಿಮಾ ಘನತೆಯ ಪ್ರಭಾವ ಉಂಟಾಗಲಿ ನಮ್ಮ ವಿಳಾಸ ಕಲ್ವರಿ ಪೋಸ್ಟ್ ಬಾಕ್ಸ್ ನಂಬರ್ ಥರ್ಟಿ ಕುಕ್ಕತ್ಪಲ್ಲಿ ಹೈದ್ರಾಬಾದ್ ಸೆವೆಂಟಿ